ನಮಸ್ಕಾರ ಸ್ನೇಹಿತರೆ, S N C all in one ಚಾನೆಲ್ನ ಇನ್ನೊಂದು ವಿಡಿಯೋಗೆ ಸ್ವಾಗತ. ನಾನು ನಮ್ಮ ಚಾನೆಲ್ನಲ್ಲಿ ಅತಿ ಅಗತ್ಯ ಆಗಿರ್ತಕ್ಕಂತಹ ನಮ್ಮ ಸಂಸ್ಕೃತಿಯ ಕುರಿತಾದ ವಿವಿಧ ವಿಡಿಯೋಗಳನ್ನು ಹಾಕ್ತಾ ಇರ್ತೇನೆ. ಎಲ್ಲರೂ ಸಹ ಇದನ್ನು ನೋಡಿ ನಮ್ಮ ಸಂಸ್ಕೃತಿಯ ಬಗ್ಗೆ ಹೆಚ್ಚು ಆಚಾರ ವಿಚಾರಗಳನ್ನು ತಿಳ್ಕೊಳ್ಳೋಣ. ಅದರಿಂದ ಈ ದಿನ ಶ್ರಾವಣ ಮಾಸದಲ್ಲಿ ನಾವು ಆಚರಿಸ್ತಕ್ಕಂತಹ ಉಪಾಕರ್ಮ ಹಬ್ಬದ ಬಗ್ಗೆ ಅಥವಾ ಉಪಾಕರ್ಮ ಎನ್ನುವಂತಹ ಆಚರಣೆಯ ಬಗ್ಗೆ ಸ್ವಲ್ಪ ಮಾಹಿತಿಯನ್ನು ಕೊಡ್ತಾ ಇದ್ದೇನೆ. ಅತಿ ಉಪಯುಕ್ತವಾಗಿರ್ತಕ್ಕಂತಹ ಮಾಹಿತಿ ಇದು. ಎಲ್ಲರೂ ಸಹ ಚಾನಲನ್ನು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಶೇರ್ ಮಾಡಿ ಹಾಗೂ ಲೈಕ್ ಮಾಡಿ. ಹಾಗೆ ವಿಡಿಯೋವನ್ನು ಸ್ಕಿಪ್ ಮಾಡದೆ ಪೂರ್ತಿ ನೋಡಿ. ಸ್ಕಿಪ್ ಮಾಡಿದರೆ ಅಲ್ಲಲ್ಲಿ ಮಾಹಿತಿಯ ಕೊರತೆ ಉಂಟಾಗುತ್ತೆ. ಉಪಾಕರ್ಮ ಅಂದರೆ ಪ್ರಾರಂಭ ಅಥವಾ ಉಪಕ್ರಮ, ಜ್ಞಾನವನ್ನು ಕುರಿತು ಉಪಕ್ರಮಿಸುವುದು. ಜ್ಞಾನವನ್ನು ಅರಸಿ ಹೋಗುವುದಕ್ಕಿಂತ ಮೊದಲು ತೆಗೆದುಕೊಳ್ತಕ್ಕಂತಹ ಒಂದು ಸಂಸ್ಕಾರವನ್ನೇ ಉಪಾಕರ್ಮ ಅಂತ ಕರಿತೀವಿ. ಶ್ರಾವಣ ಮಾಸದಲ್ಲಿ ಹೋಮಪೂರ್ವಕವಾಗಿ ಜ್ಞಾನ ಸ್ವೀಕಾರವನ್ನ ಪ್ರಾರಂಭ ಮಾಡೋದು ಅಂತ ಅರ್ಥ. ಹೋಮ ಮಾಡೋದಕ್ಕೆ ಮೊದಲು ಭಗವಂತನ ಅನುಗ್ರಹಕ್ಕೋಸ್ಕರವಾಗಿ ಅಥವಾ ದೈವತ ಅನುಗ್ರಹಕ್ಕೋಸ್ಕರವಾಗಿ ನಾವೇನ್ ಮಾಡ್ತೀವಿ, ಪೂಜಾದಿಗಳನ್ನ ಮಾಡ್ತೀವಿ, ಹೋಮ ಹವನಗಳನ್ನ ಮಾಡ್ತೀವಿ, ಭಕ್ತಿಯಿಂದ ಆರಾಧಿಸ್ತೀವಿ ಅಲ್ವೇ. ಹಾಗೆ ಜೀವಿ ಸುಂದರವಾಗಿ ಸಂಸ್ಕಾರಯುತವಾಗಿ ಬದುಕೋಕ್ಕೋಸ್ಕರವಾಗಿ ಇರೋದು ಜ್ಞಾನಾರ್ಜನೆ. ಒಂದು ಜ್ಞಾನಾರ್ಜನೆಗೆ ಮಾಡುವ ನಾಂದಿ ಅಥವಾ ಆರಂಭ ಇದು ಅಂತ ಹೇಳ್ಬೋದು. ಒಬ್ಬ ವ್ಯಕ್ತಿಗೆ ಆಂತರಿಕ ಸೌಂದರ್ಯ ಮತ್ತು ಬಾಹ್ಯ ಸೌಂದರ್ಯ ಎನ್ನುವಂತಹ ಎರಡು ರೂಪಗಳು ಇದ್ದೇ ಇರ್ತವೆ. ಈ ಸೌಂದರ್ಯ ಅನ್ನೋದು ಎರಡು ವಿಧ. ಬಾಹ್ಯ ಸೌಂದರ್ಯ ಅನ್ನೋದು ಚೈತನ್ಯ ಮತ್ತು ಅಚೈತನ್ಯ ಇವೆರಡರಲ್ಲೂ ಇರುತ್ತೆ. ಹೊರಗಡೆಯಲ್ಲಿ ಇದರ ದೃಷ್ಟಿಗೆ ಕಾಣ್ತಕ್ಕಂತಹದ್ದು ಬಾಹ್ಯ ಸೌಂದರ್ಯ. ಆದರೆ ಪ್ರಕೃತಿಯಲ್ಲಿ ಅಥವಾ ಜಗತ್ತಿನಲ್ಲಿ ಆಂತರಿಕ ಸೌಂದರ್ಯ ಅನ್ನೋದು ಅಲೌಕಿಕ ಸಾಧನೆಯಿಂದ ಮಾತ್ರ ಸಾಧ್ಯ ಆಗುತ್ತೆ. ಈ ಅಲೌಕಿಕ ಸಾಧನೆಗೆ ಹಲವಾರು ನಿಯಮಗಳಿವೆ. ಸುಖ ಸುಮ್ಮನೆ ಅದು ಅಲೌಕಿಕ ಸೌಂದರ್ಯವನ್ನು ಹೊಂದಲಿಕ್ಕೆ ಸಾಧ್ಯನೇ ಇಲ್ಲ. ಅಲೌಕಿಕ ಸೌಂದರ್ಯವನ್ನು ಪಡೀಲಿಕ್ಕೆ ಆಹಾರ, ವಿಹಾರ, ವ್ಯವಹಾರ ಇತ್ಯಾದಿಗಳ ವಿಚಾರದಲ್ಲಿ ಅನೇಕ ನಿರ್ಬಂಧಗಳನ್ನ ಹಾಕಲಾಗಿದೆ. ಅವನ್ನೆಲ್ಲ ಪಾಲಿಸಿದ್ರೆ ಮಾತ್ರ ನಾವು ಆಂತರಿಕ ಸೌಂದರ್ಯವನ್ನು ಪಡೀಲಿಕ್ಕೆ ಸಾಧ್ಯ. ಅದೇ ರೀತಿಯಲ್ಲಿ ಮಾನವನ ಜೀವನವನ್ನ ನಾಲ್ಕು ಹಂತಗಳಲ್ಲಿ ವಿಂಗಡಿಸಿ ಬ್ರಹ್ಮಚರ್ಯ, ಗೃಹಸ್ಥ, ವಾನಪ್ರಸ್ಥ ಮತ್ತೆ ಸನ್ಯಾಸ. ಈ ಆಶ್ರಮಗಳಲ್ಲಿ ಅದರದ್ದೇ ಆದಂತಹ ಕರ್ತವ್ಯಗಳಿವೆ, ಅದಕ್ಕೆ ಆದಂತಹ ಮೂಲ ಸಂಸ್ಕಾರಗಳಿವೆ. ಉಪನಯನ ಅಂದ್ರೆ ಅರ್ಥ ಏನು? ಉಪ ಎಂದ್ರೆ ಜೊತೆಗೆ, ನಯನ ಅಂದ್ರೆ ಉಪಕ್ರಮಿಸುವುದು, ಜೊತೆಗೆ ಒಟ್ಟಾರೆಯಾಗಿ ಜ್ಞಾನಾರ್ಜನೆಗಾಗಿ ಗುರುವಿನ ಜೊತೆಗೆ ಮನೆಯನ್ನು ಬಿಟ್ಟು ಗುರುಕುಲಕ್ಕೆ ಹೋಗೋದು ಅನ್ನುವಂತಹ ಅರ್ಥದಿಂದ ಈ ಪದ ರೂಢಿಯಲ್ಲಿ ಆದಿಕಾಲದಿಂದಲೂ ಸಹ ಬಂದಿದೆ.
ಸಂಸ್ಕಾರ ಮಾತ್ರ ಜನ್ಯತ್ವೇ ಸತಿ ಜ್ಞಾನತ್ವಂ ಎಂಬುದಾಗಿ ಒಂದು ಮಾತಿದೆ ಶಾಸ್ತ್ರಗಳಲ್ಲಿ. ಅಂದರೆ ಇದರ ಅರ್ಥ, ಸರಿಯಾದ ಸಂಸ್ಕಾರದಿಂದ ಮಾತ್ರ ಉತ್ತಮವಾದ ವಿದ್ಯೆ, ಜ್ಞಾನ ಪ್ರಾಪ್ತಿಯಾಗುತ್ತೆ. ಈ ವಿದ್ಯೆಯ ಅಧ್ಯಯನಕ್ಕೆ ಒಂದು ಅರ್ಹತೆ ಬೇಕು. ಈ ಅರ್ಹತೆಯನ್ನು ತಂದುಕೊಡೋದೇ ಉಪನಯನ ಅನ್ನುವಂತಹ ಕತೆ ಸಹ ಇದೆ. ಸಂಸ್ಕಾರ, ಉಪನಯನ ಸಂಸ್ಕಾರ ಅಂದರೆ ಯಜ್ಞೋಪವೀತ ಧಾರಣ, ಜನಿವಾರದ ಧಾರಣೆಯನ್ನ ಮಾಡೋದು. ಈ ಸಂಸ್ಕಾರದಿಂದ ವ್ಯಕ್ತಿಗೆ ಏನಾಗುತ್ತೆ, ಮೌಂಜಿ ಬಂಧ ಅನ್ನುವಂಥ ಒಂದು ಬಂಧ ಏರ್ಪಡುತ್ತೆ. ಜನಿವಾರದ ಧಾರಣೆಯನ್ನು ಮಾಡಿಸ್ತಾರೆ. ಉಪವೀತ ಧಾರಣೆಗೆ ವಯೋನಿಯಮ ಇದೆ. ಗರ್ಭಾಷ್ಟಮದಲ್ಲಿ ಮಾಡಬೇಕು, ಅಂದರೆ ಏಳನೇ ವರ್ಷದಲ್ಲೇ ಮಾಡಬೇಕು ಅನ್ನುವಂತಹ ನಿಯಮ ಇದೆ. ಈ ಉಪವೀತದಲ್ಲಿ ಸಾವಿತ್ರಿ ಬಂಧ ಮತ್ತು ಬ್ರಹ್ಮಗಂಟು, ಸಾವಿತ್ರಿ ಗಂಟು ಮತ್ತು ಬ್ರಹ್ಮಗಂಟು ಎನ್ನುವಂತಹ ಎರಡು ಬಂಧಗಳಿವೆ. ಹಾಗಿದ್ದರೆ ಮಾತ್ರ ಅದು ಉಪವೀತ ಅಥವಾ ಜನಿವಾರ ಅಂತ ಅನಿಸ್ಕೊಳ್ಳುತ್ತೆ. ಹಾಗೆ ಜನಿವಾರದಲ್ಲಿ ಮೂರು ಎಳೆಗಳಿರ್ತವೆ. ಈ ಮೂರರಲ್ಲಿ ಮತ್ತೆ ಮೂರರಂತೆ ಒಂಬ ಒಟ್ಟು ಒಂಬತ್ತು ಸೂಕ್ಷ್ಮ ಎಳೆಗಳು ಇರ್ತವೆ. ಈ ಎಳೆಗಳಿಗೆ ಒಂಬತ್ತು ದೇವತೆಗಳ ಆವಾಹನೆ ಇದೆ. ಓಂಕಾರೋಗ್ನಿಶ್ಚ ನಾಗಶ್ಚ ಸೋಮಃ ಪಿತೃ ಪ್ರಜಾಪತಿ ವಾಯು ಸೂರ್ಯೋ ವಿಶ್ವದೇವೇ ಇತ್ಯೇತಾಸ್ತಂತು ದೇವತಾಃ. ಅಂದರೆ ಓಂಕಾರ, ಅಗ್ನಿ, ಸೋಮ, ಪಿತೃ, ನಾಗ, ಪ್ರಜಾಪತಿ, ವಾಯು, ಸೂರ್ಯದೇವ ಹಾಗೂ ವಿಶ್ವದೇವ. ಈ ಒಂಬತ್ತು ದೇವರುಗಳ ಆವಾಹನೆಯಿಂದ ಆ ಎಳೆಗಳಲ್ಲಿ ದ್ವಿಜತ್ವ ಅಥವಾ ಸಾತ್ವಿಕ ಶಕ್ತಿಗಳು ತುಂಬಿಕೊಳ್ತವೆ. ಈ ಸಾತ್ವಿಕ ಶಕ್ತಿಗಳು ನಮಗೆ ವಿದ್ಯಾರ್ಜನೆಗೆ ಬೇಕಾದ ಶಕ್ತಿಯನ್ನು ತುಂಬುತ್ತವೆ ಅನ್ನುವಂತಹ ದೃಢವಾದ ನಂಬಿಕೆಯಿಂದನೇ ಈ ಉಪನಯನ ಕಾರ್ಯವನ್ನು ಮಾಡ್ತಕ್ಕಂಥದ್ದು. ಈ ಉಪನಯನ ಸಂಸ್ಕಾರಕ್ಕೆ ಒಳಗಾದಂತಹ ವ್ಯಕ್ತಿಯು ಪ್ರತಿದಿನ ವ್ರತವನ್ನು ಆಚರಿಸಬೇಕು. ಸೂರ್ಯೋದಯಕ್ಕೆ ಮೊದಲೇ ಎದ್ದು ಸ್ನಾನಾದಿಗಳನ್ನು ಮುಗಿಸಿ ಅರ್ಘ್ಯವನ್ನು ನೀಡೋದು ಮಾಡಲೇಬೇಕು. ವ್ರತ ಆಚರಣೆಯನ್ನು ಮಾಡೋದ್ರಿಂದ, ಕರ್ತವ್ಯಗಳ ಆಚರಣೆ ಮತ್ತು ಪಾಲನೆಯಿಂದ ಏನಾಗುತ್ತೆ, ಜ್ಞಾನನಾಡಿ ಅತ್ಯಂತ ವೇಗವಾಗಿ ತನ್ನ ಕೆಲಸವನ್ನು ಶುರು ಮಾಡುತ್ತೆ ಅಥವಾ ಕೆಲಸವನ್ನು ಮಾಡುತ್ತೆ. ಅಂದರೆ ಉಪನಯನ ಸಂಸ್ಕಾರದ ನಂತರ ಬ್ರಹ್ಮಚಾರಿಗಳು ಆಗ್ತಾರೆ. ಬ್ರಹ್ಮ ಅಂದರೆ ಭಗವಂತ ಅಥವಾ ಜ್ಞಾನ ಎಂದು ಅರ್ಥ. ಚಾರಿ ಅದನ್ನು ಕುರಿತು ಸಾಗುವವರು, ಅಂದರೆ ಜ್ಞಾನವನ್ನು ಅರಸಿ ಹೋಗುವವರು ಎಂದರ್ಥ. ಅರ್ಥಾತ್ ಜ್ಞಾನದ ಕಡೆಗೆ ನಾವು ಸಾಗುವವರಾಗ್ತೇವೆ. ಇಂತಹ ಸಂದರ್ಭದಲ್ಲಿ ಸಂಪೂರ್ಣ ಅಧ್ಯಯನವನ್ನು ಕಂಡು ತೆಗೆದುಕೊಳ್ಳೋದಕ್ಕೆ ಒಂದೇ ಸಾಧನ ಅಥವಾ ಏಕಾಗ್ರತೆಯನ್ನು ಉಂಟು ಮಾಡಲಿಕ್ಕೆ ಉಪವೀತ ಇರುತ್ತದೆ. ಉಪವೀತದಿಂದಾಗಿ ಪರಿಸಮಾಪ್ತಿ ಕಾಲದಲ್ಲಿ ಸಮಾರ್ಥನೆ ಎಂಬ ಸಂಸ್ಕಾರವನ್ನು ಮಾಡಿ ಮತ್ತೊಂದು ಉಪವೀತವನ್ನು ಧಾರಣೆ ಮಾಡಿಸ್ತಾರೆ. ಅಂದಿನಿಂದ ಆತ ವಿವಾಹವಾಗಲು ಅಂದರೆ ಗೃಹಸ್ಥನಾಗಲು ಯೋಗ್ಯ ಎಂದರ್ಥ. ಈ ಉಪವೀತ ಧಾರಣೆ ನಮಗೆ ಯಜ್ಞಾಧಿಕಾರವನ್ನು ನೀಡುತ್ತೆ. ಗಾಯತ್ರಿ ಮಂತ್ರ ಜಪಿಸಲು ಅಧಿಕಾರವನ್ನು ಉಪ ಉಪವೀತ ಧಾರಣೆ ನೀಡುತ್ತೆ. ಗಾಯತ್ರಿ ಮಂತ್ರದಲ್ಲಿ ಹೇಳಿದಂತೆ ಧಿಯೋ ಯೋನಃ ಪ್ರಚೋದಯಾತ್, ಆ ಜಪದಿಂದ ನಮ್ಮ ಬುದ್ಧಿ ಸತ್ಕಾರ್ಯದಲ್ಲಿ ಮತ್ತು ಸದ್ವಿದ್ಯಾಧ್ಯಯನದ ಕಡೆಗೆ ಹೋಗಲಿ. ಒಳ್ಳೆಯ ವಿದ್ಯೆಯಿಂದ ಮತ್ತು ಒಳ್ಳೆಯ ಬುದ್ಧಿಯಿಂದ ಅಸಾಧ್ಯವಾದುದು ಯಾವುದೂ ಇಲ್ಲ, ಎಲ್ಲವನ್ನು ಸಹ ಸಾಧಿಸಲು ಸಾಧ್ಯ ಇದೆ. ಪರೋಕ್ಷವಾಗಿ ಉಪನಯನ ಸಂಸ್ಕಾರ ಅಥವಾ ಉಪ ಉಪವೀತ ಧಾರಣದಿಂದ ಇವೆಲ್ಲ ಯೋಗ್ಯತೆಗಳು ಒಬ್ಬ ವ್ಯಕ್ತಿಗೆ ಬರುತ್ತೆ. ಹಾಗೆ ಪುರಾಣ ಕಾಲದಲ್ಲಿ ಉಪಕರ್ಮವನ್ನ ಋಗುಪಕರ್ಮ, ಯಜುರುಪಕರ್ಮ ಮತ್ತು ಸಾಮ ಉಪಕರ್ಮ ಎಂಬ ಮೂರು ವಿಧಗಳಾಗಿ ವಿಂಗಡಿಸಿದ್ದಾರೆ. ಮೊದಲನೇ ಉಪಕರ್ಮ ಶ್ರಾವಣ ಪಂಚಮಿ ಎಂದು, ಅಂದರೆ ಶ್ರಾವಣ ಮಾಸದ ಶುಕ್ಲ ಪಕ್ಷದಲ್ಲಿ ಬರುವ ಶ್ರವಣ ನಕ್ಷತ್ರದಂದು ಮಾಡಲಾಗ್ತಿತ್ತು. ಎರಡನೆಯದನ್ನು ಶ್ರಾವಣ ಹುಣ್ಣಿಮೆ ಎಂದೇ ಮಾಡಲಾಗ್ತಿತ್ತು. ಮೂರನೇದನ್ನು ಭಾದ್ರಪದ ಮಾಸದ ಶುಕ್ಲ ಪಕ್ಷದ ಹಸ್ತ ನಕ್ಷತ್ರದಂದು ಆಚರಿಸುವಂತಹ ಪದ್ಧತಿ ರೂಢಿಯಲ್ಲಿದೆ. ಇನ್ನೊಂದು ಅರ್ಥದಲ್ಲಿ ಹೇಳೋದಾದರೆ ಉಪ ಎಂದರೆ ಸಮೀಪ, ದೇವರ ಸಾನ್ನಿಧ್ಯವನ್ನ ಸಾಮೀಪ್ಯವನ್ನು ಹೊಂದಲು ಪ್ರತಿಯೊಬ್ಬರೂ ದೇವರ ಮೇಲೆ ಶ್ರದ್ಧೆ ಇಟ್ಟು ಉಪಾಸನೆ ಮಾಡಿ ಮೋಕ್ಷ ಪಡೆಯಲು ಪ್ರಯತ್ನಿಸಬೇಕು. ಸದಾಚಾರ, ಒಳ್ಳೆಯ ಚಾರಿತ್ರ್ಯ, ಸನ್ಮಾರ್ಗಗಳನ್ನು ಅಳವಡಿಸ್ಕೊಂಡು ದೇವರನ್ನ ಪೂಜಿಸಬೇಕು ಎನ್ನುವಂತಹ ಅರ್ಥವನ್ನು ಸಹ ಇದು ಕೊಡುತ್ತೆ. ಇದರಲ್ಲಿ ಋಗು ಋಗುಪಾಕರ್ಮ ಮತ್ತು ಯಜುರ್ವ ಉಪಾಕರ್ಮ ಅನ್ನುವಂತಹ ಎರಡು ವಿಧಗಳಿವೆ. ಋಗ್ವೇದಿಗಳು ಋಗುಪಾಕರ್ಮವನ್ನ ಅನುಸರಿಸ್ತಾರೆ, ಯಜುರ್ವೇದಕ್ಕೆ ಒಳಪಟ್ಟಂತಹ ವ್ಯಕ್ತಿಗಳು ಯಜುರ್ ಉಪಕರ್ಮವನ್ನ ಆಚರಿಸ್ತಾರೆ. ಋಗ್ವೇದಿಗಳು ಶುಕ್ಲ ಪಕ್ಷದ ಹುಣ್ಣಿಮೆಯ ಸನಿಹದಲ್ಲಿ ಬರ್ತಕ್ಕಂಥ ಶ್ರವಣ ನಕ್ಷತ್ರದ ದಿನ ಆಚರಣೆ ಮಾಡ್ತಾರೆ. ಯಜುರ್ವೇದಿಗಳು ಹುಣ್ಣಿಮೆಯ ದಿನನೇ ಆಚರಣೆ ಮಾಡ್ತಾರೆ. ಸಾಮವೇದ ಉಪಕರ್ಮ ಭಾದ್ರಪದ ಮಾಸದ ಹಸ್ತ ನಕ್ಷತ್ರದ ದಿನ ಆಚರಿಸುವಂತಹ ಪರಿಪಾಠ ಇದೆ. ಯಜ್ಞೋ ಹಾಗಾದ್ರೆ ಜನಿವಾರದಲ್ಲಿರ್ತಕ್ಕಂತಹ ಮೂರು ಎಳೆಗಳು ಏನನ್ನ ಪ್ರತಿನಿಧಿಸುತ್ತೆ ಅನ್ನೋದನ್ನು ನೋಡೋದಾದ್ರೆ, ಮೊದಲನೇ ಎಳೆಯಲ್ಲಿ ಬ್ರಹ್ಮ, ವಿಷ್ಣು, ಮಹೇಶ್ವರ ಅಂತ ತ್ರಿಮೂರ್ತಿಗಳ ಪ್ರತೀಕ ಆಗಿರುತ್ತೆ. ಎರಡನೇ ಎಳೆ ದೇವಋಣ, ಪಿತೃಋಣ, ಋಷಿ ಋಣಗಳ ಪ್ರತೀಕ ಆಗಿರುತ್ತೆ. ಮೂರನೆಯ ಎಳೆ ಸತ್ವಗುಣ, ರಜೋಗುಣ ಮತ್ತು ತಮೋಗುಣಗಳ ಪ್ರತೀಕ ಆಗಿದೆ. ಉಪಕರ್ಮ ದಿವಸ ಹಿಂದೆ ಕಲಿತ ವಿದ್ಯೆಯನ್ನು ವೇದವ್ಯಾಸ ದೇವರಿಗೆ ಸಮರ್ಪಿಸಿ ಮುಂದೆ ವಿಧಿವತ್ತಾಗಿ ವೇದವನ್ನು ಅಧ್ಯಯನ ಮಾಡೋಕ್ಕೆ ಪ್ರಾರಂಭಿಸೋದು. ಉಪನಯನ ನಂತರದಲ್ಲಿ ಮೊಟ್ಟ ಮೊದಲು ವೇದಾಧ್ಯಯನಕ್ಕೆ ಪ್ರಾರಂಭ ಮಾಡೋದೇ ಪ್ರಥಮ ಉಪಕರ್ಮ ಅಂತ ನಾವು ಕರಿತೇವೆ. ಅಧ್ಯಯನ ಮಾಡಲು ಪ್ರಾರಂಭಿಸೋಕ್ಕೆ ಮೊದಲು ಹೋಮ ಮಾಡಿ ಅಗ್ನಿ ಸನ್ನಿಧಿಯಲ್ಲಿ ವೇದಾಧ್ಯಯನಕ್ಕೆ ಆರಂಭಿಸಬೇಕು. ಇನ್ನು ಜನಿವಾರದ ಬಗ್ಗೆ ಪಾಲಿಸಬೇಕಾದ ನಿಯಮಗಳ ಬಗ್ಗೆ ಮುಂದಿನ ವಿಡಿಯೋದಲ್ಲಿ ಹೇಳ್ತೀನಿ. ಎಲ್ರಿಗೂ ನಮಸ್ಕಾರ.